ಮಳೆ ಬರುವ ವೇಳೆ ಬೈಕ್ ಕಳ್ಳತನ ಮಾಡ್ತಿದ್ದ ಆರೋಪಿಗಳ ಬಂಧನ. ನವೀನ್, ತರುಣ್ ಬಂಧಿತ ಆರೋಪಿಗಳು. ರಾತ್ರಿ ಹೊತ್ತು ಬೈಕ್ ಕಳ್ಳತನ ಮಾಡುತ್ತಿದ್ದ ಆರೋಪಿಗಳು. ರಾತ್ರಿ ಹೊತ್ತು ಮನೆ ಹೊರಗಡೆ ನಿಲ್ಲಿಸುತ್ತಿದ್ದ ಬೈಕ್ಗಳನ್ನ ಟಾರ್ಗೆಟ್ ಮಾಡುತ್ತಿದ್ದ ಕಿಲಾಡಿಗಳು. ಮಳೆ ಬರುವ ಹೊತ್ತಲ್ಲಿ ಕಳ್ಳತನಕ್ಕೆ ಪ್ಲಾನ್ ಮಾಡ್ತಾ ಇದ್ರು. ಮಳೆ ಬರುವ ವೇಳೆ ಜನ ಯಾರೂ ಹೊರಗಡೆ ಬರಲ್ಲ ಅಂತ ಹೊಂಚು ಹಾಕಿ ಹ್ಯಾಂಡಲ್ ಲಾಕ್ ಬೈಕ್ ಮುರಿದು ಕಳ್ಳತನ. ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ್ರು. ಸಿಸಿಟಿವಿ ದೃಶ್ಯಾವಳಿ ಆಧಾರದ ಮೇಲೆ ತನಿಖೆ ಕೈಗೊಂಡು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಬಂಧಿತರಿಂದ ಏಳು ಲಕ್ಷ ಮೌಲ್ಯದ ಹನ್ನೊಂದು ಬೈಕ್ಗಳು ವಶಕ್ಕೆ. ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಲೇಡೀಸಾ?
ಅಲ್ಲ.
ಇಲ್ಲ, ಅವ್ರು ಲುಂಗಿ ಹಾಕೋರು ಅಷ್ಟೇ. ಅದು
वो अंकल रो नंबर है कोई? ನೋಡು, ದೇಖ ದೇಖ, ಆಕ್ಟಿವ್ ಕತ್ರ अच्छे ಆರಾಮ ಲगे रही है.
ನಂಬರ್ ಎಲ್ಲ ಕಾಣ. ಲಾಕ್ ಇದೆ ನೋಡಿ, ಒಂದು ದೂಕ್ತಾನೆ ದಿಗ್ ದಿಗ್ ದಕ್ಕೋದಿದು.
ಓ ನೋಡು, ಕಡಿ ಈ ಕಡೆನೆ ಬರ್ತಾ ಇದ್ದಾನೆ. ಫಸ್ಟ್ ಅವನೇನೋ ಮಾಡ್ದ.
ಆನ್ ಕಿ ಕಣ್ಕಿದ.
ಅವನ್ ಕಿದಿ. ಹಾ.
ಒಬ್ನೇ ಬಂದ, ಇಬ್ರು ಬಂದ ನೋಡಿ.
ಇಬ್ರು ಇದ್ದಾರಲ್ಲ. ಕೀ
ಕೀ ಇಟ್ಕೊಂಡ್ ಬಂದಿದ್ದಾರೆ ಅದೇಳಿ. ಓ, ಕೀ ಇಟ್ಕೊಂಡ್ ಬಂದಿದ್ದಾರೆ ನೋಡಿ. ಆಗಿಲ್ಲ
ತು ಬಸ್ ಬಂತು ಅಲ್ಲ, ಆಗಿಲ್ಲ.
ನೋಡಿ.
ಅವ್ರು ಟ್ರೈ ಮಾಡ್ತಾರೆ ಈಗ. ಅದೇ ಅದು ಹ್ಯಾಂಡಲ್ ಹಾಕಿ ಓಪನ್ ಆಗುತ್ತಾ, ಸ್ಟಾರ್ಟ್ ಆಗುತ್ತಾ ಅಂತ.
ಹಾ, ಇಬ್ರು ಟೈಮ್.
ಅವ್ರ ನಂಬರ್ ಬಟ್ಟೆ ಹಾಕೋರಲ್ಲ ಅವ್ರ ನಂಬರ್ ಪ್ಲೇಟಿಗೆ ಬಟ್ಟೆ ಕಟ್ಟೋರಲ್ಲ.
ಇಲ್ಲ ಇಲ್ಲ ಗೊತ್ತಿಲ್ಲ.
ಹ್ಞೂ, ಬಟ್ಟೆ ಕಟ್ಟೋರೆ. ಕೊಕ್ಕಿ ಬಾಂದಿ ಇದೆ ಕೂಡ ಏನು ಕಟ್ಟಾರ, ಬಟ್ಟೆ ಬಟ್ಟೆ ಕಟ್ಟವ್ರೆ.
ಇಲ್ಲ ಇಲ್ಲ. ಹ್ಮ್ ನೋಡಿ ನಾಯಿಗಳು ನನ್ನ ಮಕ್ಕಳು ಸಾಯ್ತಾ ಹಿಂದ್ಗಡೆ ಬಂದಿದ್ಯಾ ನೋಡಿ.
ಹಿಂದ್ಗಡೆದು ಬರ ನಂಬರ್ ಪ್ಲೇಟ್ ಮುಚ್ಚು.
ಫಸ್ಟ್ ಕಣಿಕಿ ಟ್ರೈಕ್ ಇದೆಯಾ? ಅಪ್ಪೋರ್ ಗಾಡಿ ನಿಕ್ಕಿದೆ, ಅಪ್ಪೋರ್ ಗಾಡಿ ನಿಕ್ಕಿದಿ. ನಮ್ಮ ಗಾಡಿ ಮಾಡಿಲ್ಲ ಫಸ್ಟು.
ಹ್ಞೂ, ನಮ್ಮ ಗಾಡಿಯಲ್ಲಿ ಪಕ್ಕದಲ್ಲಿ ಇದೆ ನೋಡಿ.
ಆ ಕಡೆ ಇದೆ ನೋಡಿ ಪಕ್ಕದಲ್ಲಿ. ಹಾ, ಈಗ ಈಗ ಅವ್ನು ನಮ್ಮ ಗಾಡಿಗೆ ಲಾಕ್ ಹಾಕಿ.
ಈಗ ನಮ್ಮ ಗಾಡಿಗೆ ಹೋಗ್ತಾನೆ.
ಹ್ಮ್ ಹ್ಞೂ ಹ್ಞೂ ಅಪ್ಪ ಗಾಡಿ ಸಿಗಿದಿ ಫಸ್ಟ್. ಅವ್ನು ಲಾಕ್ ತೆಗ್ದ. ಎಷ್ಟು ಈಸಿಯಾಗಿ ತೊಗೊಂಡೋಗ್ತದ ನೋಡಿ. Number plate.
Girinagar ಪೊಲೀಸರು ಕೂಡ ಕೆಲವೊಂದು ದ್ವಿಚಕ್ರ ವಾಹನಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಮೂಲಭೂತವಾಗಿ ಹನ್ನೊಂದನೇ ತಾರೀಕು ಮೇ ರಾತ್ರಿ ಹೊತ್ತಿನಲ್ಲಿ ಒಂದು ದ್ವಿಚಕ್ರ ವಾಹನ ಕಳ್ಳತನ ಆಗಿರ್ತಕ್ಕಂಥದ್ದು. ಲಾಕ್ ಬ್ರೇಕ್ ಮಾಡಿ ಕಳ್ಳತನ ಮಾಡಿರ್ತಾರೆ. ಇದರ ತನಿಖೆಯನ್ನು ಕೈಗೊಂಡ ಪೊಲೀಸರು, ಗಿರಿನಗರ ಪೊಲೀಸರು ಸಿ ಸಿ ಟಿ ವಿ ಮತ್ತು ತಾಂತ್ರಿಕ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಇಬ್ಬರು ವ್ಯಕ್ತಿಗಳನ್ನ ಇಪ್ಪತ್ತಾರನೇ ತಾರೀಕು ಮೇ ಬಂಧಿಸಿ ಅವರಿಂದ ಒಟ್ಟು ಹನ್ನೊಂದು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿರ್ತಾರೆ. ಅದರಲ್ಲಿ ಡ್ಯೂಕ್ ಮೂರು, ಆರ್ ಎಕ್ಸ್ ಮೂರು, ಡಿಯೋ ಈ ರೀತಿ ವಾಹನಗಳು ಸೇರಿದ್ದಾವೆ. ಆರೋಪಿಗಳಲ್ಲಿ ಮೂಲಭೂತವಾಗಿ ಒಬ್ಬ ಆರೋಪಿ, ಇಬ್ಬರಲ್ಲಿ ಒಬ್ಬ ಈ ಹಿಂದೆಯೂ ಕೂಡ ಆತನ ಮೇಲೆ ಪ್ರಕರಣಗಳು ದಾಖಲಾಗಿದ್ದವು. ಒಂದು ಕೊಲೆ ಪ್ರಕರಣ ದೊಡ್ಡಬಳ್ಳಾಪುರ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿದೆ. ಜೊತೆಗೆ ಇದೇ ರೀತಿ ವಾಹನ ಕಳ್ಳತನದ ಪ್ರಕರಣಗಳು ಕೂಡ ಆತನ ಮೇಲೆ ಇದ್ದಾವೆ. ಇವರ ಪ್ರವೃತ್ತಿ ಅಂತಂದ್ರೆ ರಾತ್ರಿ ಮಳೆ ಬಂದಾಗ ಈ ರೀತಿ ಫುಟ್ಪಾತ್ಗಳ ಮೇಲೆ ಅಥವಾ ಮನೆಗಳ ಮುಂದೆ ನಿಲ್ಲಿಸ್ತಕ್ಕಂಥ ಈ ದ್ವಿಚಕ್ರ ವಾಹನಗಳನ್ನ ಕಳ್ಳತನ ಮಾಡ್ತಕ್ಕಂಥದ್ದು ಮತ್ತು ಅವನ್ನ ವೀಲಿಂಗ್ಗೋಸ್ಕರ ಮತ್ತು ಮಾರಾಟ ಮಾಡಿ ಹಣ ಸಂಗ್ರಹ ಮಾಡ್ತಕ್ಕಂಥದ್ದು ಇವರ ಒಂದು ಪ್ರವೃತ್ತಿಯಾಗಿತ್ತು. ಈಗ ಈ ಆರೋಪಿಗಳನ್ನ ಬಂಧಿಸಿ ಅವರನ್ನ ಪೊಲೀಸ್ ಕಸ್ಟಡಿಯಲ್ಲಿ ಕೂಲಂಕುಷ ವಿಚಾರಣೆ ಮಾಡಿ ಈ ಹನ್ನೊಂದು ವಾಹನಗಳನ್ನ ರಿಕವರಿ ಮಾಡಿ ನಂತರ ಈಗ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಈ ಉತ್ತಮ ಕಾರ್ಯಕ್ಕಾಗಿ ಕೂಡ ಹತ್ತು ಸಾವಿರ ರೂಪಾಯಿನ ಮತ್ತು ಹಿಂದಿನ ಉತ್ತಮ ಕಾರ್ಯಕ್ಕಾಗಿ ಹಿಂದಿನ ಪ್ರಕರಣದಲ್ಲಿ ಕೂಡ ಬಸವನಗುಡಿಯಲ್ಲಿ ಕೂಡ ಹತ್ತು ಸಾವಿರ ರೂಪಾಯಿ ರಿವಾರ್ಡ್ ಅನ್ನು ನಾನು ಘೋಷಣೆ ಮಾಡ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.